Hi friends, welcome to my channel. Friends, ನಾನು ಮೊನ್ನೆ ಗಿಡ ಎಲ್ಲ ಟ್ರಿಮ್ ಮಾಡಿದ್ದೆ, ನೀವು ಕೂಡ ನೋಡಿದ್ದೀರಿ ಅದನ್ನು. ಇವಾಗ ನೋಡಿ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇವಾಗ ಹೂ ಕೂಡ ಹಾಕ್ತಾ ಉಂಟು, ಅಂದರೆ ಹೂ ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ ಆಗ್ತಾ ಉಂಟು, ಒಂದು ದೇವರಿಗೆ ಇಡುವಷ್ಟು. ಮಾರಾಟಕ್ಕೆ ಸಿಗ್ತಾ ಇಲ್ಲ. ಇನ್ನು ಮಾರಬೇಕಂತ ಆದರೆ ಸ್ವಲ್ಪ ದಿವಸಗಳು ಕಳಿಬೇಕು. ಅಂದರೆ ನಾನು ಮೊನ್ನೆ ತಾನೇ ಗಿಡವನ್ನು ಟ್ರಿಮ್ ಮಾಡಿದ್ದೆ, ಇನ್ನು ಸರಿಯಾದಂಥ ಚಿಗುರು ಬರಬೇಕು. ಅದಕ್ಕಿಂತ ಮುಂಚೆ ಗಿಡಗಳಿಗೆ ಯಾವುದೇ ರೀತಿಯಾಗಿ ರೋಗ ಬಾಧೆಗಳು ಬರಬಾರ್ದು. ಗಿಡವನ್ನು ಉತ್ತಮ ರೀತಿಯಲ್ಲಿ ಪೋಷಣೆ ಪಾಲನೆಯನ್ನು ಮಾಡಬೇಕು. ಇವಾಗ ತೋರಿಸ್ತೇನೆ ನನ್ನ ಗಿಡ ಹೇಗಾಗಿದೆ ಅಂತ ಹೇಳಿ. ಮತ್ತು ನೋಡಿ, ನಾನು ಇವಾಗ ಕೆಲವೊಂದು ಗಿಡವನ್ನು ರೀಪಾಟಿಂಗ್ ಮಾಡಿ ನೆಲದಲ್ಲಿ ನೆಟ್ಟಿದ್ದೇನೆ. ನೆಲದಲ್ಲಿ ಒಂದು ಸಮಸ್ಯೆ ಏನಂದರೆ, ನಾವು ಮಣ್ಣಲ್ಲಿ ನೆಟ್ಟಾಗ ಕೆಲವು ಮಣ್ಣೆಲ್ಲ ಚೆನ್ನಾಗಿಲ್ಲದಿದ್ದರೆ ಅದರಲ್ಲಿ ಉದಲ್ ಅಂತ ಹೇಳ್ತೇವೆ ನೋಡಿ, ಅದು ಅದರ ಹುಳಗಳು ಜಾಸ್ತಿ ಆಗಿರ್ತದೆ. ನಾನು ಮೊನ್ನೆ ನನ್ನ ಗಿಡವನ್ನು ನೋಡಿದಾಗ ಕೂಡ ಅದರಲ್ಲಿ ಒಂಥರ ಉದಲ್ ಟೈಪಲ್ಲಿ ಬಂದಿತ್ತು. ಆ ಥರ ಬಂದರೆ ಉಂಟಲ್ವ, ಗಿಡ ಚೆನ್ನಾಗಿ ಬರುವುದಿಲ್ಲ, ಬೇರನ್ನೆಲ್ಲ ಅದು ತಿಂತದೆ. ಹಾಗಾಗಿ ಅದಕ್ಕೆ ಇವತ್ತು ನಾನೊಂದು ಮೆಡಿಸಿನನ್ನು ಹಾಕ್ತಾ ಇದ್ದೇನೆ. ಅದು ತುಂಬಾ ಪಾಯ್ಸನ್ ಆ ಮೆಡಿಸಿನ್, ಅದನ್ನು ಮಕ್ಕಳ ಹತ್ರ ಎಲ್ಲ ಇಡಬಾರ್ದು. ನಾನು ಮೊದಲೇ ಹಾಕಿದ್ದೆ ನೋಡಿ, ಈ ಥರ ನೀಲಿ ಬಣ್ಣದ ಮೆಡಿಸಿನ್. ಇದು ಎಲ್ಲ ಪ್ರಾಣಿಗಳು ಓಡಾಡುವಂಥ ಜಾಗದಲ್ಲಿ ನೀವೇನಾದರೂ ಗಿಡ ನೆಟ್ಟರೆ ಇದನ್ನು ಹಾಕಲಿಕ್ಕೆ ಹೋಗಬೇಡಿ, ತುಂಬ ಪಾಯ್ಸನ್ ಇದು ಮಾತ್ರ. ಆದರೆ ಉದಲು ಹುಳಕ್ಕೆ ಉಂಟಲ್ವ ತುಂಬ ಒಳ್ಳೆಯದಾಗ್ತದೆ. ಮತ್ತು ಯಾವುದೇ ರೀತಿಯಾಗಿ ಮಣ್ಣಲ್ಲಿ ಬರುವಂತಹ ಇನ್ಫೆಕ್ಷನ್ಗಳಿಗಾಗಿ ಇದನ್ನು ಹಾಕ್ತೇವೆ. ಇದನ್ನು ನಾವು ಹೆಚ್ಚಾಗಿ ತರಕಾರಿ ಗಿಡಗಳಿಗೆ ಕೂಡ ಹಾಕ್ತೇವೆ. ಅದು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು. ಇವಾಗ ನನ್ನ ಗಿಡದ ಹತ್ತಿರ ಯಾವುದೇ ಪ್ರಾಣಿ ಪಕ್ಷಿಗಳು ಆ ಥರ ಎಲ್ಲ ಹೋಗುವುದಿಲ್ಲ, ಹಾಗಾಗಿ ಇದನ್ನು ಹಾಕ್ತಾ ಇದ್ದೇನೆ ನಾನು. ನೋಡಿ ಇವಾಗ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದಕ್ಕೆ ಏನು ಹೇಳ್ತಾರೆ ಅಂದರೆ ಪುರಡನ್ ಅಂತ ಹೇಳ್ತಾರೆ. ಕೋಳಿ ಎಲ್ಲ ಓಡಾಡುವಂಥ ಜಾಗದಲ್ಲಿ ದಯವಿಟ್ಟು ಹಾಕಲಿಕ್ಕೆ ಹೋಗಬೇಡಿ, ಅದನ್ನು ತಿಂದರೆ ಕೋಳಿಗಳು ಸಾಯ್ತದೆ. ನೋಡಿ ನಾನು ಇದಕ್ಕೆ ಪಾಟ್ಗೆ ಕೂಡ ಹಾಕಿದ್ದೇನೆ. ಈ ಗಿಡ ನೋಡಿ ಇವಾಗ ಚೆನ್ನಾಗಿ ಗ್ರೋತಿಂಗ್ ಬರ್ತಾ ಉಂಟು. ಈ ಸಣ್ಣ ಮಲ್ಲಿಗೆ ಗಿಡ ಉಂಟಲ್ವ, ಎಲ್ಲಿ ನೋಡಿದರೂ ಸಿಗ್ತಾ ಇಲ್ಲ ಇವಾಗ. ಇದು ನೋಡಿ, ಈ ಗಿಡ ನೋಡಿ, ಇದು ಪಾಟಲ್ಲೇ ಇರುವಂಥದ್ದು. ಇದಕ್ಕೆ ಕೂಡ ಹಾಕಿದ್ದೇನೆ ಸ್ವಲ್ಪ ಸ್ವಲ್ಪ. ಪಾಟಲ್ಲಿ ಇರುವುದಕ್ಕೆ ಸ್ವಲ್ಪ ಹಾಕಿದರೆ ಸಾಕು, ಆದರೆ ನೆಲದಲ್ಲಿ ನೆಟ್ಟಂಥ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದೇ ನೋಡಿ, ಇದು ಪುರಡನ್ ಅಂತ ಹೇಳ್ತೀವಿ ಇದಕ್ಕೆ. ಇದನ್ನು ಓಪನ್ ಎಲ್ಲ ಮಾಡಿದ ನಂತರ ಟೈಟಾಗಿ ಕಟ್ಟಬೇಕು. ಮಕ್ಕಳ ಕೈಗೆ ಯಾವತ್ತು ಇದನ್ನು ಸಿಗುವ ಹಾಗೆ ಇಡಬೇಡಿ. ಮತ್ತು ಇದು ಡಬ್ಬದಲ್ಲಿ ಹಾಕಿಡಬೇಕು, ಗಾಳಿ ಆಡದಂಥ ಒಂದು ಡಬ್ಬ, ಕಂಟೈನರ್ ಜಾರ್ ಇರ್ತದೆ ನೋಡಿ, ಅದರಲ್ಲಿ ಹಾಕಿಟ್ಟರೆ ಒಳ್ಳೆಯದು. ಇದು ತುಂಬ ಪಾಯ್ಸನ್ ಮಾತ್ರ, ದಯವಿಟ್ಟು ಪ್ರಾಣಿಗಳು ಓಡಾಡುವಂಥ ಜಾಗದಲ್ಲೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಅದರಲ್ಲಿ ಮುಖ್ಯವಾಗಿ ಕೋಳಿಗಳು ಇದನ್ನು ತಿಂದರೆ ಸಾಯ್ತದಂತೆ. ಹಾಗಾಗಿ ನಾನು ನಟ್ಟಂಥ ಮಲ್ಲಿಗೆ ಗಿಡದ ಸುತ್ತ ಯಾವುದೇ ರೀತಿಯಾಗಿ ಪ್ರಾಣಿಗಳೆಲ್ಲ ಬರುವುದಿಲ್ಲ, ಹಾಗಾಗಿ ನಾನು ಹಾಕ್ತಾ ಇದ್ದೇನೆ. ಇದು ನೋಡಿ, ದೂರದಲ್ಲಿ ಹಾಕಬೇಕು, ಇದು ಗಿಡಗಳ ಬುಡಕ್ಕೆ ತಾಗಬಾರ್ದು, ದೂರದಲ್ಲಿ ಹಾಕಬೇಕು. ಗಿಡದ ಬುಡದಿಂದ ಸ್ವಲ್ಪ ದೂರದಲ್ಲೇ ಇದನ್ನು ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಇದು ಹೆಚ್ಚಾಗಿ ಹುಳಗಳು ಮಣ್ಣಲ್ಲಿ ಹೆಚ್ಚಾಗಿರುವಂಥ ಈ ಗೆದ್ದಲು ಹುಳಕ್ಕೆ ಮತ್ತು ಉದಲು ಹುಳ ಅಂತ ಹೇಳ್ತೀವಿ, ಅದಕ್ಕೆ ತುಂಬ ಒಳ್ಳೆಯದಾಗ್ತದೆ. ಇಲ್ಲದಿದ್ದರೆ ಈ ಬೇರನ್ನೆಲ್ಲ ಆ ಹುಳಗಳು ತಿಂದು ಗಿಡವನ್ನೇ ನಾಶ ಮಾಡಿಬಿಡ್ತದೆ.
ಮತ್ತು ನೋಡಿ, ಈ ಮಲ್ಲಿಗೆ ಗಿಡವನ್ನು ನಾನು ಸಾಕಷ್ಟು ಬಾರಿ ತೋರಿಸಿದ್ದೇನೆ. ಇದು ನೋಡಿ, ಇದನ್ನು ನಾನು ಕಟ್ಟೆಲ್ಲ ಮಾಡಿದ್ದೇನೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಉಂಟಂತ ಹೇಳಿ. ಮತ್ತು ಇದಕ್ಕೆ ನಾನೊಂದು ಬೇರೊಂದು ಗೊಬ್ಬರವನ್ನು ಈ ಸಲ ಚೇಂಜ್ ಮಾಡಿ ಹಾಕಿದ್ದೇನೆ. ಅದು ನೆಕ್ಸ್ಟ್ ಅದನ್ನು ಹಾಕುವಾಗ ತೋರಿಸ್ತೇನೆ ಯಾವ ಗೊಬ್ಬರ ಅನ್ನೋದು ಕೂಡ. ಗಿಡಗಳು ಇವಾಗ ತುಂಬ ಚೆನ್ನಾಗೆಲ್ಲ ಗ್ರೋತಿಂಗ್ ಬರ್ತಾ ಉಂಟು. ಈ ಗಿಡವನ್ನು ನಾನು ನಿಮಗೆ ಸಾಕಷ್ಟು ಬಾರಿ ತೋರಿಸಿದ್ದೇನೆ. ಇದು ಸತ್ತು ಬದುಕಿರುವಂಥ ಗಿಡ. ನನಗೆ ಇಂಥ ಗಿಡಗಳು 3 ಗಿಡಗಳು ಸಿಕ್ಕಿದೆ. 3ರಲ್ಲಿ 2 ಸತ್ತೇ ಹೋಯಿತು. ಈ ಒಂದು ಗಿಡ ಉಂಟಲ್ವ, ಸಾಯ್ತದೆ, ಒಮ್ಮೆ ಬದುಕ್ತದೆ, ಒಮ್ಮೆ ಸಾಯ್ತದೆ, ಆ ಥರ ಆಗಿ ಆಗಿ ಉಂಟಲ್ವ. ಇವಾಗ ಮಾತ್ರ ಗ್ರೋತಿಂಗ್ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಬಿಸಿಲಿನಲ್ಲಿ ಇಟ್ಟಿದ್ದೆ, ಹಾಗಾಗಿ ಇವಾಗ ಎಲೆಗಳು ಕೂಡ ಚೆನ್ನಾಗಿ ಬರ್ತಾ ಉಂಟು. ಇದೊಂದು ಸಣ್ಣ ಮಲ್ಲಿಗೆ ಗಿಡ. ಇದು ಎಲ್ಲಿ ಹುಡುಕಿದ್ರು ಇವಾಗ ಸಿಗುವುದೇ ಇಲ್ಲ. ಮುಂಚೆಲ್ಲ ನರ್ಸರಿಯಲ್ಲೆಲ್ಲ ಮಲ್ಲಿಗೆ ಗಿಡಗಳು ಸಿಗ್ತಾಯಿತ್ತು. ಇವಾಗ ಎಲ್ಲಿಯೂ ಕೂಡ ನಾನು ಕೇಳುವಲ್ಲಿ ಎಲ್ಲಿಯೂ ಕೂಡ ಮಲ್ಲಿಗೆ ಗಿಡ ಸ್ಟಾಕ್ ಇಲ್ಲ, ಇವಾಗ ತರಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಕಾರಣ ಕೇಳಿದರೆ ಮಲ್ಲಿಗೆ ಗಿಡಕ್ಕೆ ರೇಟ್ ಜಾಸ್ತಿ ಆಗಿದೆ, ಅದನ್ನು ನಮಗೆ ಮಾರಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ತಾರೆ. ಇದನ್ನು ನಾನು ತುಂಬ ಜೋಪಾನ ಮಾಡಿ ಸಾಕಿದ್ದೇನೆ. ಯಾಕೆಂದರೆ ಇಂಥ ಗಿಡಗಳು ನನಗೆ ಎಲ್ಲಿಯೂ ಸಿಗ್ತಾ ಇಲ್ಲ. ಇದರಲ್ಲಿ ಉಂಟಲ್ವ ಜಾಸ್ತಿ ಮಲ್ಲಿಗೆ ಆಗ್ತದೆ, ರೋಗಬಾಧೆಗಳು ಕೂಡ ಜಾಸ್ತಿ ಇದರಲ್ಲಿ. ಆದರೆ ಮಲ್ಲಿಗೆ ಉಂಟಲ್ವ, ಒಮ್ಮೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ತುಂಬ ಮಲ್ಲಿಗೆ ಆಗ್ತದೆ. ಇದೊಂಥರ ಸಣ್ಣ ಮಲ್ಲಿಗೆ ಥರ, ಸಣ್ಣ ಮಲ್ಲಿಗೆ ಗಿಡ ಇದು. ಇದು ಎಲ್ಲಿ ನಾನು ತುಂಬ ನರ್ಸರಿಯಲ್ಲಿ ಕೇಳಿದೆ ಅಂತ ಸಣ್ಣ ಮಲ್ಲಿಗೆ ಗಿಡಗಳು ಉಂಟಾ ಅಂತ ಹೇಳಿ, ಇಲ್ಲ ಅಂತಲೇ ಹೇಳ್ತಾರೆ. ಅದಕ್ಕೆ ಇದನ್ನು ನಾನು ತುಂಬ ಜೋಪಾನ ಮಾಡಿ ಸಾಕ್ತಾ ಇದ್ದೇನೆ. ನನಗೆ ಈ ಗಿಡಗಳು ಸ್ವಲ್ಪ ದೊಡ್ಡದಾದ ನಂತರ ಇದನ್ನೇ ನೆಟ್ಟುಕೊಳ್ಬೇಕು. ಯಾಕೆಂದರೆ ಇದರಲ್ಲಿ ಸಾಕಷ್ಟು ಮಲ್ಲಿಗೆ ಆಗ್ತದೆ, ಸಾಕಷ್ಟು ಹೂಗಳು ಬಿಡುತ್ತದೆ. ಇದು ಪಾಟಲ್ಲಿ ಕೂಡ ಉಂಟಲ್ವ, ಚೆನ್ನಾಗಿ ಬೆಳೀತದೆ ಇದು. ಆದರೆ ಈ ಗಿಡ ಮಾತ್ರ ಸ್ವಲ್ಪ ಮೇಲೆ ಬರಲಿಕ್ಕೇ ಕಷ್ಟಪಡ್ತಾ ಉಂಟು. ಒಮ್ಮೆ ಮೇಲೆ ಬಂತು ಅಂತ ಹೇಳಿದರೆ ಇದರಲ್ಲಿ ತುಂಬ ಹೆಗ್ಗೆಗಳು ಹೊಡಿತದೆ. ಅಂದರೆ ಈ ನಾವು ಏನು ಕೇರೆ ಬಳ್ಳಿ ಅಂತ ಹೇಳ್ತೇವೆ ನೋಡಿ, ಅಂಥದ್ದು ತುಂಬ ಜಾಸ್ತಿಯಾಗಿ ಆಗ್ತದೆ. ಮತ್ತು ಅದರಿಂದಲೇ ನಾನು ಗಿಡ ಮಾಡ್ಬೋದು. ಅದಕ್ಕಾಗಿ ಇದನ್ನು ನಾನು ತುಂಬ ಜೋಪಾನವಾಗಿ ಸಾಕ್ತಾ ಇದ್ದೇನೆ. ವೀಕ್ಷಕರೇ, ಈ ಗಿಡದ ಬಗ್ಗೆ ನಿಮಗೆ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಈ ಚಾನಲನ್ನು ಫಾಲೋ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನೋಡ್ತಿದ್ದೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.